ಇಂದು ಸಂಖ್ಯಾ ಪದ್ಧತಿ. ಇಂಗ್ಲಿಷ್ ಏನ್ ಕರೀತಾರೆ ಸಂಖ್ಯಾ ಪದ್ಧತಿಯನ್ನ? ನಂಬರ್ ಸಿಸ್ಟಮ್ ಅಂತಂದೇಳಿ ಕರೀತಾರೆ. ಏನ್ರಿ ನಂಬರ್ ಸಿಸ್ಟಮ್? ಸಂಖ್ಯಾ ಪದ್ಧತಿದಾಗ ಅಂಕಿ ಅಂದ್ರೆ ಏನ್ ಗೊತ್ತದ? ಅಂಕಿ ಅಂತಂದೇಳಿ ಯಾವ ಕರೀತಾರ, ಸಂಖ್ಯೆ ಅಂತಂದೇಳಿ ಯಾವ ಕರೀತಾರೆ, ನೆಕ್ಸ್ಟ್ ಸಮಸಂಖ್ಯೆಗಳ ಅಂತಂದೇಳಿ ಯಾವ ಕರೀತಾರ ನೋಡ್ರಿ. ಅಂಕಿ ಅಂತಂದೇಳಿ ಯಾವ ಕರೀತಾರ ಅಂದ್ರ, ಅಂಕಿ ಅಂತಂದೇಳಿ ಯಾವ ಕರೀತಾರ ಅಂದ್ರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇವುಗಳನ್ನ ನಾವ್ ಏನಂತಂದೇಳಿ ಕರಿತೀವ್ರಿ? ಅಂಕಿಗಳು ಅಂತಂದೇಳಿ ಕರಿತೀವಿ. ಅದೇ ಸಂಖ್ಯೆಗಳು ಅಂತಂದೇಳಿ ಯಾವ ಕರಿತೀವಿ ಅಂದ್ರ ಎರಡು ಅಂಕಿಗಳ ಏನಿರ್ಬೇಕ್ರಿ? ಎರಡೆರಡು ಇರ್ಬೇಕು. ಎರಡು ಅಂಕಿಗಳ ಸಮೂಹವನ್ನು ಸಂಖ್ಯೆ ಅಂತಂದೇಳಿ ಕರಿತೀವಿ. ಯಾವ್ದ್ರಿ? ತೊಂಬತ್ತೊಂಬತ್ತು ಇಲ್ಲ ಹತ್ತು, ನೂರ ಒಂದು ಈ ತರ ಏನ್ರಿ ಎರಡೆರಡು ಇದ್ದು ಅಂದ್ರ ಅವಕ್ಕ ಸಂಖ್ಯೆಗಳಂತಂದೇಳಿ ಕರಿತೀವ್ರಿ. ಬರೇ ಒಂದ್ ಅಂಕಿ ಏನ್ರಿ, ಒಂದೊಂದೇ ನಂಬರ್ಗಳು ಇದ್ದು ಅಂದ್ರ ಅವಕ್ಕೆ ಏನಂತಂದೇಳಿ ಕರಿತೀವ್ರಿ? ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಒಂದೊಂದೇ ನಂಬರ್ ಇದ್ದು ಅಂದ್ರೆ ಏನಂತ ಕರಿತೀವ್ರಿ? ಅಂಕಿಗಳಂತಂದೇಳಿ ಕರಿತೀವ್ರಿ. ಅದೇ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂಕಿಗಳ ಗುಂಪನ್ನು ಅಥವಾ ಸಮೂಹವನ್ನು ನಾವು ಏನಂತಂದೇಳಿ ಕರಿತೀವ್ರಿ? ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಅದೇ ತರನಾಗಿ ಸಮಸಂಖ್ಯೆಗಳು ಅಂತಂದೇಳಿ ಯಾವ ಕರಿತೀವಿ? ಸಮಸಂಖ್ಯೆಗಳು ಎರಡರಿಂದ ನಿಶೇಷವಾಗಿ ಶೇಷ ಏನಾಗಿರ್ಬೇಕ್ರಿ? ಜೀರೋ ಬಂದಿರ್ಬೇಕು. ಅಂತಹ ಸಂಖ್ಯೆಗಳಿಗೆ ನಾವ್ ಏನಂತಂದೇಳಿ ಕರಿತೀವ್ರಿ? ಸಮಸಂಖ್ಯೆಗಳು. ಅಥವಾ ಬಿಡಿ ಸ್ಥಾನದಲ್ಲಿ ಏನ್ರಿ, ಬಿಡಿ ಸ್ಥಾನದಲ್ಲಿ ಜೀರೋ, ಎರಡು, ನಾಲ್ಕು, ಆರು, ಎಂಟು ಇಂತಹ ಸಂಖ್ಯೆಗಳಿದ್ರ ಅವಕ್ಕೆ ನಾವೇನಂತಂದೇಳಿ ಕರಿತೀವ್ರಿ? ಸಮಸಂಖ್ಯೆಗಳು. ನೋಡ್ರಿ, ಈಗ ಈ ಹತ್ತು ಅನ್ನೋದು, ಈ ಒಂದ್ ಅನ್ನೋದು ಹತ್ತರ ಸ್ಥಾನಗಾದ್ರಿ, ಆದ್ರ ಇದು ಯಾವ್ದ್ರಿ? ಒಂದ್ ಅನ್ನೋದು ಬೆಸ ಸಂಖ್ಯೆ. ಆದ್ರ ನಮ್ಗೆ ಏನ್ ಹೇಳಿದ್ರಿ? ಬಿಡಿ ಸ್ಥಾನದಾಗ ಏನಿರ್ಬೇಕ್ರಿ? ಜೀರೋ, ಎರಡು, ನಾಲ್ಕು, ಆರು, ಎಂಟು ಅಥವಾ ಎರಡು, ನಾಲ್ಕು, ಆರು, ಎಂಟು ಇದ್ದು ತಿಳಿರಿ. ಅವಕ್ಕ ನಾವ್ ಏನಂತಂದೇಳಿ ಕರಿತೀವ್ರಿ? ಸಮಸಂಖ್ಯೆಗಳು. ನೋಡ್ರಿ, ಇದ್ರಾಗ ಅತಿ ಚಿಕ್ಕ ಸಮಸಂಖ್ಯೆ ಯಾವ್ದಂತ ಕೇಳಿದ್ರೆ ಯಾವ್ದ್ರಿ? ಅತಿ ಚಿಕ್ಕ ಸಮಸಂಖ್ಯೆ ಎರಡು. ಅದೇ ತರನಾಗಿ ಬೆಸ ಸಂಖ್ಯೆ ಅಂತಂದೇಳಿ ಯಾವ ಕರಿತೀವ್ರಿ? ಬೆಸ ಸಂಖ್ಯೆಗಳು ಚಿಕ್ಕ ಸಂಖ್ಯೆ ಎರಡು. ಬೆಸ ಸಂಖ್ಯೆಗಳು ಎರಡರಿಂದ ವಿಶೇಷವಾಗಿ ಭಾಗವಾಗದ ಅಂದ್ರೆ ಶೇಷ ಎಷ್ಟು ಉಳಿಬೇಕ್ರಿ? ಒಂದ್ ಉಳಿತದ. ಅಂತಹ ಸಂಖ್ಯೆಗಳಿಗೆ ನಾವ್ ಏನಂತಂದೇಳಿ ಕರಿತೀವ್ರಿ? ಬೆಸ ಸಂಖ್ಯೆಗಳು. ಉದಾಹರಣೆ ಯಾವ್ಯಾವ ಆಗ್ಬೋದ್ರಿ? ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಇದೇ ತರ ಕಂಟಿನ್ಯೂ ಬರ್ಕೋತ.
ಈ ಸಂಖ್ಯೆಗಳಿಗೆ ನಾವೇನಂತಂದ್ರೆ ಕರಿತೀವ್ರಿ? ಬೆಸ ಸಂಖ್ಯೆಗಳು. ಇಂಗ್ಲಿಷ್ನಾಗ ಇದಕ್ಕ ಆಡ್ ನಂಬರ್ ಅಂತಂದೇಳಿ ಕರಿತೀವ್ರಿ. ಇದಕ್ಕ ಸಮ ಸಂಖ್ಯೆಕ ಇವನ್ ನಂಬರ್, ಸಮ ಸಂಖ್ಯೆಕ ಇವನ್ ನಂಬರ್ ಅಂತಂದೇಳಿ ಕರಿತೀವ್ರಿ. ಬೆಸ ಸಂಖ್ಯೆಗ ಆಡ್ ನಂಬರ್ ಅಂತಂದೇಳಿ ಕರಿತೀವ್ರಿ. ಇದ್ರಾಗ ಅತಿ ಚಿಕ್ಕ ಬೆಸ ಸಂಖ್ಯೆ ಯಾವ್ದು ಅಂತ ಕೇಳಿದ್ರ ಯಾವ್ದು ಹೇಳ್ತೀರಿ? ಒಂದ್. ಅತಿ ಚಿಕ್ಕ ಬೆಸ ಸಂಖ್ಯೆ ಯಾವ್ದ್ರಿ? ಚಿಕ್ಕ ಬೆಸ ಸಂಖ್ಯೆ ಒಂದು. ನೆಕ್ಸ್ಟ್ ನೋಡಿ, ನ್ಯಾಚುರಲ್ ನಂಬರ್ಸ್ ಅಂದ್ರ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಅಂತಂದೇಳಿ ಅಂದ್ರೆ ಏನು? ಸ್ವಾಭಾವಿಕ ಸಂಖ್ಯೆಗಳು ಎಂದರೇನು? ಯಾರಿಗಾರ ಗೊತ್ತದ್ರಿ? ಸ್ವಾಭಾವಿಕ ಸಂಖ್ಯೆಗಳು ಅಂದ್ರ ಎಣಿಕೆಯ ಸಂಖ್ಯೆಗಳಾದ ಒಂದು, ಎರಡು, ಮೂರು, ನಾಲ್ಕು ಹಂಗೆ ಕಂಟಿನ್ಯೂ ಬರ್ಕೋತ ನೋಡ್ರಿ. ಅವಕ್ಕೆ ಏನಂತ ಹೇಳಿ ಕರಿತೀವ್ರಿ? ಸ್ವಾಭಾವಿಕ ಸಂಖ್ಯೆಗಳು. ಇಂಗ್ಲಿಷ್ನಾಗ ನ್ಯಾಚುರಲ್ ನಂಬರ್ಸ್ ಅಂತಂದೇಳಿ ಕರಿತೀವಿ. ಸ್ವಾಭಾವಿಕ ಸಂಖ್ಯೆಗಳು ಇಂಗ್ಲಿಷ್ ಏನ್ ಕರಿತೀವ್ರಿ? Natural number. ಇದು ಯಾವ ಸಂಕೇತದಿಂದ ಸೂ- ಇದು ಸೂಚಿಸ್ತೀವ್ರಿ? ಯಾವ ಸಂಕೇತದಿಂದ, ಯಾವ ಸಿಂಬಲ್ ಅಂತ ಇದನ್ನ ಡಿನೋಟ್ ಮಾಡ್ತೀವ್ರಿ? ಕ್ಯಾಪಿಟಲ್ ಲೆಟರ್ನ ಎನ್ ಎಂಬ ಸಂಕೇತದಿಂದ ಸ್ವಾಭಾವಿಕ ಸಂಕೇತವನ್ನ ಏನ್ರಿ ಸ್ವಾಭಾವಿಕ ಸಂಖ್ಯೆಯನ್ನ ಕ್ಯಾಪಿಟಲ್ ಲೆಟರ್ ಇಂಗ್ಲಿಷ್ ಲೆಟರ್ನ ಕ್ಯಾಪಿಟಲ್ ಎನ್ ಎಂಬ ಸಂಕೇತದಿಂದ ಏನ್ ಮಾಡ್ತೀವ್ರಿ? ಸೂಚಿಸ್ತೀವಿ ನೋಡ್ರಿ. ಅದೇ ತರನಾಗಿ ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು ಅಂತಂದೇಳಿ ಯಾವ ಕರಿತೀವ್ರಿ? ಪೂರ್ಣ ಸಂಖ್ಯೆಗಳು ಇಂಗ್ಲಿಷ್ನಾಗ ಇದನ್ನ ಏನಂತಂದೇಳಿ ಕರಿತೀವ್ರಿ? Whole numbers, whole numbers. ಇದಕ್ಕ ಇದ್ರ ಡೆಫಿನೇಷನ್ ಏನ್ ಗೊತ್ತದ್ರಿ? ಪೂರ್ಣ ಸಂಖ್ಯೆಗಳು ಎಂದರೇನು? ಸೊನ್ನೆಯನ್ನೊಳಗೊಂಡ, ಸರಿ ರೀ, ಸೊನ್ನೆಯನ್ನೊಳಗೊಂಡ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳನ್ನ ನಾವ್ ಏನಂತಂದೇಳಿ ಕರಿತೀವ್ರಿ? ಪೂರ್ಣ ಸಂಖ್ಯೆಗಳು. ಸೊನ್ನೆಯನ್ನ ಒಳಗೊಂಡಿರ್ಬೇಕ್ರಿ. ಸೊನ್ನೆ ಜೊತೆಗೆ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಯಾವತ್ತು ಹೇಳಿದರೆ ಒಂದು, ಎರಡು, ಮೂರು, ನಾಲ್ಕು ಇವೆಲ್ಲವುಗಳನ್ನ ನಾವೇನಂತಂದೇಳಿ ಕರಿತೀವ್ರಿ? ಪೂರ್ಣ ಸಂಖ್ಯೆಗಳು. ಇದನ್ನ ಯಾವ ಸಂಕೇತದಿಂದ ಸೂಚಿಸ್ತೀವ್ರಿ? ಪೂರ್ಣ ಸಂಖ್ಯೆಯನ್ನ ಯಾವ ಸಂಕೇತದಿಂದ ಸೂಚಿಸ್ತೀವಿ ಅಂದ್ರ ಇಂಗ್ಲಿಷ್ ಲೆಟರ್ನ ಕ್ಯಾಪಿಟಲ್ ಡಬ್ಲ್ಯೂ ಎಂಬ ಸಂಕೇತದಿಂದ ಸೂಚಿಸ್ತೀವಿ. ನೆಕ್ಸ್ಟ್ ನೋಡಿ, ಪೂರ್ಣಾಂಕಗಳು. ಪೂರ್ಣಾಂಕಗಳು ಇದಕ್ಕೆ ಇಂಗ್ಲಿಷ್ನಾಗ ಏನ್ ಕರಿತೀವ್ರಿ? ಇಂಟೀಜರ್ಸ್ ಅಂತಂದ್ರೆ ಕರಿತೀವ್ರಿ. ಇಂಟೀಜರ್ಸ್, ಪೂರ್ಣಾಂಕಗಳು ಇಂಗ್ಲಿಷ್ನಾಗ ಇಂಟೀಜರ್ಸ್ ಅಂತಂದ್ರೆ ಕರಿತೀವ್ರಿ. ಇದರ ಡೆಫಿನೇಷನ್ ಏನಂತಂದ್ರ ಸೊನ್ನೆಯನ್ನು ಒಳಗೊಂಡ ಎಲ್ಲಾ ಧನ ಸಂಖ್ಯೆಗಳು ಮತ್ತು ಋಣ ಸಂಖ್ಯೆಗಳನ್ನ ನಾವ್ ಏನಂತಂದ್ರೆ ಕರಿತೀವ್ರಿ? ಪೂರ್ಣಾಂಕಗಳು. ಸೊನ್ನೆ ಸೊನ್ನೆಯ ಜೊತೆಗೆ ಏನಿರ್ಬೇಕತ್ರಿ? ಧನ ಸಂಖ್ಯೆಗಳು ಇರ್ಬೇಕತ್ತ. ನೆಕ್ಸ್ಟ್ ಋಣ ಸಂಖ್ಯೆಗಳು ಇರ್ಬೇಕ್ರಿ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಈ ತರ ಇರುವ ಸಂಖ್ಯೆಗಳನ್ನ ನಾವ್ ಏನಂತಂದ್ರೆ ಕರಿತೀವಿ? ಪೂರ್ಣಾಂಕಗಳು. ಇದನ್ನ ಯಾವ ಸಂಕೇತದಿಂದ ಸೂಚಿಸ್ತೀವಪ್ಪ ಅಂದ್ರ ಐ ಎಂಬ ಅಕ್ಷರದಿಂದ ಸೂಚಿಸಲ್ರಿ, ಇದನ್ನ ಜೆಡ್ ಎಂಬ ಸಂಕೇತದಿಂದ ಸೂಚಿಸ್ತೀವ್ರಿ. ಯಾವ ಸಂಕೇತದಿಂದ? ಜೆಡ್ ಎಂಬ ಸಂಕೇತದಿಂದ ಸೂಚಿಸ್ತೀವಿ. ಅದೇ ತರನಾಗಿ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ್ರಿ? ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನಪ್ಪಾ ಅಂದ್ರ ನೋಡ್ರಿ, ಒಂದು ಮತ್ತು ಅದೇ ಸಂಖ್ಯೆ ಅಂತ ಯಾವ್ದು ದತ್ತ ಸಂಖ್ಯೆ ಕೊಟ್ಟಿರ್ತ ನೋಡ್ರಿ, ಅದೇ ಸಂಖ್ಯೆ ಅಂತ ಒಂದು ಮತ್ತು ಅದೇ ಸಂಖ್ಯೆ ಅಂತ ಭಾಗ ಹೋಗುವ ಸಂಖ್ಯೆಗಳಿಗೆ ನಾವ್ ಏನಂತಂದ್ರೆ ಕರಿತೀವ್ರಿ? ಅವಿಭಾಜ್ಯ ಸಂಖ್ಯೆಗಳು ಅಂತಂದೇಳಿ ಕರಿತೀವ್ರಿ. ಇದ್ರಾಗ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಂತ ಕೇಳಿದ್ರೆ ಯಾವ್ದ್ರಿ? ಎರಡು. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಎರಡು. ನೋಡ್ರಿ, ಇದು ಯಾವ್ಯಾವ ಸಂಖ್ಯೆದಿಂದ ತೋರ್ತಾರೆ? ಒಂದ್ ಅನ್ನೋ ಸಂಖ್ಯೆ ತೋರ್ತಾರೆ. ನೆಕ್ಸ್ಟ್ ಬಿಟ್ರ ಅದೇ ಸಂಖ್ಯೆ ಯಾವ್ದ್ರಿ? ದತ್ತ ಸಂಖ್ಯೆ ಅಂತನ ಭಾಗ ಹೋಗ್ತಾರೆ. ಅಂತ ಸಂಖ್ಯೆಗಳಿಗೆ ನಾವ್ ಏನಂತಂದೇಳಿ ಕರಿತೀವ್ರಿ? ಅವಿಭಾಜ್ಯ ಸಂಖ್ಯೆಗಳು. ಉದಾಹರಣೆ ನೋಡ್ರಿ, ಎರಡು, ಮೂರು, ನಾಲ್ಕು, ಸಾರಿ ನಾಲ್ಕು ಹೋಗ್ತಾರೆ ಇಲ್ಲ, ಯಾಕಂದ್ರೆ ನಾಲ್ಕು ಭಾಜ್ಯ ಸಂಖ್ಯೆ ಆಗ್ತಾರೆ. ಅದು ಒಂದು, ಎರಡು ಮತ್ತು ನಾಲ್ಕರಿಂದ ಹೋಗ್ತಾರೆ. ಏನಾಗಿರ್ಬೇಕ್ರಿ ಅವಿಭಾಜ್ಯ ಸಂಖ್ಯೆ ಅಂದ್ರ? ಕೇವಲ ಎರಡೇ ಸಂಖ್ಯೆ ಅಂತ್ರಿ. ಒಂದು ಒಂದ್ ಅಂಕಿದಿಂದ ಹೋಗಿರ್ಬೇಕ್ರಿ, ಬಿಟ್ರ ದತ್ತ ಸಂಖ್ಯೆ ಅಂತಾನೆ ಭಾಗ ಹೋಗಿರ್ಬೇಕ್ರಿ. ಅಂತ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿದ್ರೆ ಐದು, ಏಳು, ಹನ್ನೊಂದು, ಹದಿಮೂರು ಇದೇ ತರ ಕಂಟಿನ್ಯೂ ಮಾಡ್ಕೊತ ಹೋಗ್ತಾರೆ. ಹೌದ್ರಿ? ನೆಕ್ಸ್ಟ್ ಅದೇ ತರನಾಗಿ ಭಾಜ್ಯ ಸಂಖ್ಯೆಗಳು ಅಂದ್ರ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಅಂಕಿಗಳಿಂದ ಭಾಗ ಹೋಗ್ತಿದ್ದು ತಿಳಿರಿ. ಆ ಸಂಖ್ಯೆಗಳಿಗೆ ನಾವು ಏನಂತಂದ್ರೆ ಕರಿತೀವಿ? ಭಾಜ್ಯ ಸಂಖ್ಯೆಗಳು. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಸಂಖ್ಯೆಯಿಂದ ಭಾಗ ಹೋಗ್ತಿರ್ಬೇಕ್ರಿ ಭಾಜ್ಯ ಸಂಖ್ಯೆಗಳು.
ಯಾವ್ಯಾವ ಉದಾಹರಣೆ ರೀ? ನಾಲ್ಕು, ಆರು, ಎಂಟು, ಒಂಬತ್ತು, ಹನ್ನು, ಸಾರಿ, ಹನ್ನೆರಡು ರೀ, ಹತ್ತು ಬರ್ತಾರೆ. ಇವಕ್ಕ ನಾವ್ ಏನಂತಂದ ಹೇಳಿ ಕರಿತೀವ್ರಿ? ಭಾಜ್ಯ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಇದ್ರಾಗ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಯಾವ್ದು ಅಂತ ಕೇಳಿದ್ರೆ ಯಾವ್ದಂತಾರೆ? ನಾಲ್ಕು. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ರೀ ನಾಲ್ಕು. ನೆಕ್ಸ್ಟ್ ಭಾಗಲಬ್ಧ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಎಂತವಕ್ಕೂ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವ್ರಿ? ಕೊಟ್ಟಂತಹ ಸಂಖ್ಯೆಗಳು ಯಾವ ರೂಪನಾಗ ಇರಬೇಕಪ್ಪ ಅಂದ್ರ ಪಿ ಬೈ ಕ್ಯೂ ರೂಪನಾಗ ಇರ್ಬೇಕ್ರಿ. ಯಾವ ರೂಪನಾಗ ಇರ್ಬೇಕ್ರಿ? ಪಿ ಬೈ ಕ್ಯೂ ರೂಪನಾಗ ಇರಬೇಕು. ಆದ್ರ ಕ್ಯೂ ಏನಾಗಿರ್ಬಾರ್ದ್ರಿ? Does not equal to zero. Q ಏನಾಗಿರ್ಬಾರ್ದು? Zero ಆಗಿರ್ಬಾರ್ದು. ಜೀರೋ ಬಿಟ್ಟು ಯಾವುದೇ ಸಂಖ್ಯೆ ಬರಲ್ಲಕ್ರಿ. ಅಂತವು ಸಂಖ್ಯೆಗಳಿಗೆ ನಾವ್ ಏನಂತಂದೇಳಿ ಕರಿತೀವ್ರಿ? ಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಕ್ಯೂ ಏನಾಗಿರ್ಬಾರ್ದ್ರಿ? ಜೀರೋ ಆಗಿರಬಾರ್ದು. ಉದಾಹರಣೆ ಉದಾಹರಣೆ ಏನಾಗ್ತದೆ? ಒಂದು ಬೈ ಎರಡು, ಮೂರು ಬೈ ಐದು, ಇಂಥವಕ್ಕೆ ನಾವು ಏನಂತಂದೇಳಿ ಕರಿತೀವ್ರಿ? ಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಅದೇ ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು ನೋಡಿ, ಯಾವ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳಿಗೆ ನಾವು ಏನಂತಂದೇಳಿ ಕರಿತೀವ್ರಿ? ಅಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಉದಾಹರಣೆ ಯಾವ್ದು ಬರಿಬೋದ್ರಿ? ರೂಟ್ ಎರಡು, ರೂಟ್ ಮೂರು, ನೆಕ್ಸ್ಟ್ ರೂಟ್ ಐದು, ರೂಟ್ ನಾಲ್ಕು ಬರಲ್ರಿ. ಯಾಕಂದ್ರ ರೂಟ್ ನಾಲ್ಕು ಎಷ್ಟು ವರ್ಗಮೂಲ ರೀ? ಎರಡ್ರಿ. ಹಾ, ಎರಡು ಬೈ ಒಂದ್ ಅಂತಂದ್ ಹೇಳತ್ತರಿ. ಅದು ನಾವ್ ಏನಂತಂದೇಳಿ ಕನ್ಸಿಡರ್ ಮಾಡ್ಕೋಬೋದ್ರಿ? ಭಾಗಲಬ್ಧ ಸಂಖ್ಯೆ ಅಂತಂದೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ಬೋದು. ರೂಟ್ ಐದು, ನೆಕ್ಸ್ಟ್ ರೂಟ್ ಆರು, ರೂಟ್ ಏಳು, ನೆಕ್ಸ್ಟ್ ರೂಟ್ ಎಂಟು ಆಗ್ತರಿ. ರೂಟ್ ಎಂಟು, ರೂಟ್ ಒಂಬತ್ತು ಮತ್ತಾಗಲ್ರಿ. ಇಂಥ ಸಂಖ್ಯೆಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತಂದ್ರೆ ಕರಿತೀವಿ. ನೆಕ್ಸ್ಟ್ ಇದ್ರಾಗ ಒಂದು ಬರ್ತದ್ರಿ, ಪೈ ಅಂತಂದೇಳಿ ಬರ್ತದ. ನೆಕ್ಸ್ಟ್ ನೋಡಿ, zero point two three one two three one ಇಂತಹ ಸಂಖ್ಯೆಗಳಿಗೆ ನಾವು ಏನಂತಂದೇಳಿ ಕರಿತೀವ್ರಿ? ಅಭಾಗಲಬ್ಧ ಸಂಖ್ಯೆಗಳು. ನೋಡಿ, ಈಗ ಟೂ ತ್ರೀ ಒನ್ ಅಂತಂದೇಳಿ ಬಂದರಿ. ಇದನ್ನೇ ಮತ್ತೊಳ್ಳಿ ಪುನರಾವರ್ತನೆ ಏನಾಗ್ಯದ್ರಿ? Two three one. Next ಇದೇ ಮತ್ತೊಳ್ಳಿ ಪುನರಾವರ್ತನೆ ಹಾಕೋತೆ ಬರ್ತಿರ್ತಾರೆ. ಅದಕ್ಕೇನು ಇಂತಿ ಏನ್ರಿ, ಇದೇ ವ್ಯಾಲ್ಯೂಕ ಲಾಸ್ಟ್ ಕೊನೆ ಇಲ್ಲ ಅನ್ನೋ ಸಂಖ್ಯೆಗಳು ತನ ಬಂದು ತಿಳಿರಿ. ಅವಕ್ಕೆ ಏನಂತಂದೇಳಿ ಕರಿತೀವ್ರಿ? ಅಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಕೊನೆ ಬರ್ತಂದ್ರ ಈಗ ನೋಡ್ರಿ, ಫೋರ್ ಬೈ ಫೈವ್, ಇದಕ್ಕೂ ಕೊನೆ ಆದ್ರೆ ಜೀರೋ ಪಾಯಿಂಟ್ ಏಟ್ ಅಂತಂದೇಳಿ ಬರ್ತದ. ಹಾ, ಹಾಗಾದ್ರೆ ಇದೇನ್ರಿ? ಭಾಗಲಬ್ಧ ಸಂಖ್ಯೆ. ಆದ್ರ ಕೊನೆ ಅನ್ನೋದೇ ಇದ್ದಿದ್ದಿಲ್ಲ ಅಂದ್ರ ಈಗ two by two three one, next two three one, next ಅದೇ ತರನಾಗಿ ಟೂ ತ್ರೀ ಒನ್, ಈ ತರ ಕಂಟಿನ್ಯೂ ಪುನರಾವರ್ತನೆ ಹಾಕೋತೆ ಹೋಗ್ತಿದ್ವು ಅಂದ್ರ ಅಂತ ಸಂಖ್ಯೆಗಳಿಗೆ ನಾವು ಏನಂತಂದೇಳಿ ಕರಿತೀವ್ರಿ? ಭಾಗ ಅಭಾಗಲಬ್ಧ ಸಂಖ್ಯೆಗಳು ಅಂತಂದೇಳಿ ಕರಿತೀವ್ರಿ. ನೆಕ್ಸ್ಟ್ ಅಪವರ್ತನ. ನೆಕ್ಸ್ಟ್ ನೋಡ್ರಿ, ಅಪವರ್ತನ ಅಂತಂದೇಳಿ ಯಾವ ಕರಿತೀವ್ರಿ? ಅಪವರ್ತನ ನೋಡ್ರಿ, ಕೊಟ್ಟಂತ ಸಂಖ್ಯೆ ಸಂಪೂರ್ಣವಾಗಿ ಭಾಗ ಹೋಗುವಂತ ಸಂಖ್ಯೆಗಳಿಗೆ ನಾವು ಏನಂತಂದೇಳಿ ಕರಿತೀವ್ರಿ? ಅಪವರ್ತನ ಅಂತಂದೇಳಿ ಕರಿತೀವಿ. ಉದಾಹರಣೆ ಹದಿನಾರರ ಅಪವರ್ತನ ಯಾವ್ಯಾವ ಆಗ್ಬೋದ್ರಿ? ಒಂದು, ಎರಡು, ನೆಕ್ಸ್ಟ್ ನಾಲ್ಕು ರೀ, ಹದಿನಾರು, ಎಷ್ಟೇ? ಹಾ, ಎಂಟು. ಇವು ಏನದು ರೀ? ಇವುಗಳ ಅಪವರ್ತನ. ನೆಕ್ಸ್ಟ್ ಅದೇ ಇಪ್ಪತ್ನಾಲ್ಕರ ಅಪವರ್ತನ ಯಾವ್ದು ಕೇಳಿದ್ರೆ ಏನಂತೀರಿ? ಒಂದು, ಎರಡು, ಮೂರು, ನಾಲ್ಕು ರೀ, ಆರು, ಹನ್ನೆರಡು, ಇಪ್ಪತ್ನಾಲ್ಕು, ಎಂಟ್ರಿ. ಹ್ಮ್. ಇವೆಲ್ಲವಕ್ಕೂ ಏನಂತಂದೇಳಿ ಕರಿತೀವ್ರಿ ನಾವು? ಅಪವರ್ತನ. ಇದ್ರಾಗ ಅತಿ ಚಿಕ್ಕ ಅಪವರ್ತನ ಯಾವ್ದಾಗ್ತಾರೆ? ಒಂದ್. ಯಾವುದೇ ಸಂಖ್ಯೆ ಕೊಡಲಕ್ರಿ, ಅದ್ರಾಗ ಅತಿ ಚಿಕ್ಕ ಅಪವರ್ತನ ಯಾವ್ದಾಗ್ತಾರೆ? ಒಂದ್ ಅಂತಂದೇಳಿ ಆಗ್ತದೆ. ಅದೇ ತರನಾಗಿ ಅಪವರ್ತ್ಯ. ಅಪವರ್ತ್ಯ ಅಂದ್ರೆ ಏನ್ರಿ? ಅಪವರ್ತ್ಯ ನೋಡ್ರಿ, ದತ್ತ ಸಂಖ್ಯೆಗಳ ಗುಣಕವನ್ನ ನಾವು ಏನಂತಂದೇಳಿ ಕರಿತೀವ್ರಿ? ಅಪವರ್ತ್ಯ. ದತ್ತ ಸಂಖ್ಯೆ ಅಂದ್ರ ನಾವ್ ಯಾವ ಸಂಖ್ಯೆ ಕೊಟ್ಟಿರ್ತೀವಿ ನೋಡ್ರಿ, ಅದನ್ನ ಕಂಟಿನ್ಯೂ ಬರ್ಕೋತ ಹೋಗೋದು. ಅದಕ್ಕ ನಾವ್ ಏನಂತಂದೇಳಿ ಕರಿತೀವ್ರಿ? ಅಪವರ್ತ್ಯ ಅಂತಂದೇಳಿ ಕರಿತೀವಿ. ಇದ್ರಾಗ ಅತಿ ಚಿಕ್ಕ ಅಪವರ್ತ್ಯ ಯಾವುದು ಅಂತಂದೇಳಿ ಕೇಳ್ದ ತಿಳಿರಿ, ಅದ್ರಾಗ ಯಾವ ದತ್ತ ಸಂಖ್ಯೆ ಕೊಟ್ಟಿರ್ತಾರ ನೋಡ್ರಿ, ಅದೇ ದತ್ತ ಸಂಖ್ಯೆನೇ ಏನಾಗಿರ್ತಾರೆ? ಅತಿ ಚಿಕ್ಕ ಸಂಖ್ಯೆ ಆಗಿರ್ತದೆ. ಯಾವ್ದಾಗಿರ್ತಾರೆ? ಅತಿ ಚಿಕ್ಕ ಸಂಖ್ಯೆ ದತ್ತ ಸಂಖ್ಯೆನೇ ಆಗಿರ್ತದೆ.